ಸೌಧವನ್ನೇ ಧ್ವಂಸ ಮಾಡಿಬಿಡ್ತಾರೆ, ಹುಷಾರಾಗಿರ್ಬೇಕು ಅಂತ ಹೇಳಿ. ಮತ್ತೆ ಅಸಮಾನತೆ ತೊಲಗಿಸ್ಬೇಕಲ್ಲ, ಅಸಮಾನತೆ ಹೋಗ್ಬೇಕಾದ್ರೆ ಆರ್ಥಿಕವಾಗಿ ಶಕ್ತಿ ಬರಬೇಕು, ಸಾಮಾಜಿಕವಾಗಿ ಶಕ್ತಿ ಬರಬೇಕು, ಶೈಕ್ಷಣಿಕವಾಗಿ ಶಕ್ತಿ ಬರಬೇಕು. ಅದು ಬಂದರೆ ಮಾತ್ರ ಅಸಮಾನತೆಯನ್ನು ತೊಡಗಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಬುದ್ಧ, ಬಸವ, ಅಂಬೇಡ್ಕರ್ ಭಾಳ ಪ್ರಯತ್ನ ಪಟ್ಟರು ಸಮಾನತೆಯನ್ನು ತರಲಿಕ್ಕೆ. ಆದರೆ ಈ ಸಮಾಜ ಸುಧಾರಕರೆಲ್ಲರೂ, ಅನೇಕ ಜನ ಸಮಾಜ ಸುಧಾರಕರು ಈ ದೇಶದಲ್ಲಿ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಜಾತಿ ಬದಲಾವಣೆ ಆಗಿಲ್ಲ. ಯಾಕಂತಂದರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಸಾಮಾಜಿಕ ವ್ಯವಸ್ಥೆ ಇದೆಯಲ್ಲ, ಭಾಳ ಆಳವಾಗಿ ಬೇರು ಬಿಟ್ಟು. ಪಟ್ಟಭದ್ರ ಹಿತಾಸಕ್ತರು ಇವತ್ತೂ ಕೂಡ ಬದಲಾವಣೆ ಆಗಬಾರ್ದು ಅಂತಲೇ ಇರತಕ್ಕಂಥದ್ದು. ಬದಲಾವಣೆ ಮಾಡಿದ್ರೆ ಶೋಷಣೆ ಮಾಡಲಿಕ್ಕೆ ಅವಕಾಶ ಇರಲ್ಲ. ಶೋಷಣೆ ಮಾಡಬೇಕಾದ್ರೆ ಅಸಮಾನತೆಯಿಂದ ಕೂಡಿರ್ತಕ್ಕಂಥ ಸಮಾಜ. ಇದನ್ನ ಮನುವಾದಿಗಳು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಮನುವಾದಿಗಳು ಈಗ ನೋಡಿ, ಪ್ರಿಯಾಂಕ್ ಖರ್ಗೆ ಏನ್ ಹೇಳಿದ್ದಾರೆ? ಏನ್ ಹೇಳಿದ್ದಾರೆ? ಸಾರ್ವಜನಿಕ ಸಭೆಗಳು, ಸಾರ್ವಜನಿಕ ಜಾಗಗಳಲ್ಲಿ ಯಾವುದೇ ಸಂಘ ಸಂಸ್ಥೆಗಳು ಸಭೆಗಳನ್ನು ಮಾಡಬಾರದು ಅಂತ ನಂಗೊಂದು ಪತ್ರ ಬರೆದಿದ್ದಾರೆ. ನಾನು ತಮಿಳುನಾಡಿನಲ್ಲಿ ಮಾಡಿದ್ದಾರೆ, ತಮಿಳುನಾಡಿನ ಸರ್ಕಾರ ಏನು ಮಾಡಿದೆ ಅನ್ನತಕ್ಕಂಥದ್ದನ್ನು ರಿಪೋರ್ಟನ್ನು ಕೇಳಿದ್ದೀನಿ ಚೀಫ್ ಸೆಕ್ರೆಟರಿ ಮೂಲಕ. ಅದಕ್ಕೆ ಅವನಿಗೆ ಬೆದರಿಕೆಗಳು ನೋಡಿ. ಪುರುಷೋತ್ತಮ, ನಿನಗೂ ಬೆದರಿಕೆ ಬರ್ಬೋದು, ಹುಷಾರಾಗಿರ್ಬೇಕು. ಸ್ವಾಮೀಜಿ, ನಿಮಗೂ ಬೆದರಿಕೆ ಬರ್ಬೋದು, ಬಂದಿರಬೇಕು ಈಗಾಗಲೇ. ನೋಡಿ ಹೆಂಗೆ ನಮ್ಮ ವ್ಯವಸ್ಥೆಯಲ್ಲಿ ನಾವು ಈ ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗೆಲ್ಲ ಕೂಡ ಇಂಥದ್ದೇ ಬರ್ತದೆ. ಈಗ ನಾನು ಮೌಢ್ಯಗಳು, ಕಂದಾಚಾರಗಳು, ಮೂಢನಂಬಿಕೆಗಳು ಒಂದು ಕಾನೂನು ತಗೊಬಂದು ನಾವು, ಅಲ್ವಾ? ಯಾಕೆ ತಗೊಬಂದು? ಈಗ ಬಸವಣ್ಣ ಹೇಳಿದ್ರು, ಮೂಢನಂಬಿಕೆಗಳೆಲ್ಲ ಹೋಗ್ಬೇಕು, ಕಂದಾಚಾರಗಳೆಲ್ಲ ಹೋಗ್ಬೇಕು, ಮೂಢನಂಬಿಕೆಗಳೆಲ್ಲ ಹೋಗ್ಬೇಕು. ಇದನ್ನು ಬುದ್ಧನೂ ಹೇಳಿದ್ದ, ಬಸವಣ್ಣನೂ ಹೇಳಿದ್ದ, ಅಂಬೇಡ್ಕರ್ ಕೂಡ ಹೇಳಿದ್ರು ಅಲ್ವಾ? ಆದರೆ ಹೋಗಿದವ? ಜಾತಿ ಹೋಗಿದೆಯಾ? ನಾನು ಅದಕ್ಕೆ ಎಲ್ಲ ಸಭೆಗಳಲ್ಲೂ ಕೂಡ ನನ್ನ ಅನುಭವದ ಒಂದು ಮಾತನ್ನು ಹೇಳ್ತಾ ಇರ್ತೀನಿ. ಅದೇನಪ್ಪ ಅಂತಂದರೆ, ಈ ಧರ್ಮ ಜಾತಿ ಸಮಾಜ ಸುಧಾರಕರೆಲ್ಲರೂ ಪ್ರಯತ್ನ ಮಾಡ್ತಾರೆ, ಜಾತಿ ವ್ಯವಸ್ಥೆ ಹೋಗಬೇಕು, ಸಮಾನತೆ ಬರಬೇಕು, ಎಲ್ಲರೂ ಮುಖ್ಯವಾಹಿನಿ ಬರಬೇಕು, ಎಲ್ರಿಗೂ ಆರ್ಥಿಕ ಸಾಮಾಜಿಕ ಶಕ್ತಿ ಬರಬೇಕು ಅಂತೇಳಿ ಭಾಷಣ ಮಾಡ್ತಾರೆ. ಆದರೆ ಹೋಗಿಲ್ಲ ಅದು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಯತ್ನ ಮಾಡ್ತಾರೆ, ಪಾಪ ಜಾತಿ ಹೋಗ್ಬೇಕು ಅಂತೇಳಿ. ಅವ್ರು ಯಾವ ಜಾತಿಗೂ ಸೇರಿದವರಲ್ಲ, ಮತ್ತೆ ಯಾವ ಜಾತಿ ಪರನೂ ಕೂಡ ಮಾತಾಡಿದವರಲ್ಲ. ಸಮಾಜದಲ್ಲಿ ಪರಿವರ್ತನೆ ಆಗಬೇಕು, ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು, ಸಮಾನತೆ ಬರಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು. ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರಿಗೆ, ಶೋಷಿತ ಜನ ಅವರು ವಿಮುಕ್ತರಾಗಬೇಕು ಅಲ್ಲಿಂದ. ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಇದನ್ನು ನಾನು ಅದಕ್ಕೆ ಅನೇಕ ಸಾರಿ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ. ನಾನು ನಮ್ಮ ಜಾತಿ ಬದಲಾವಣೆ ಆಗಬೇಕು ಅಂತ ಏನು ಪ್ರಯತ್ನ ಮಾಡ್ತಾರೆ, ಜಾತ್ಯತೀತ ಸಮಾಜ ನಿರ್ಮಾಣ ಆಗಬೇಕು ಅಂತ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಹೇಗೆ ಸ್ವಲ್ಪ ಸಮಾಜ ಸುಧಾರಕರು ಮಾಡಿದಾಗ, ಪ್ರಯತ್ನ ಮಾಡಿದಾಗ ಸ್ವಲ್ಪ ಬದಲಾವಣೆ ಆಗ್ತದೆ, ಆಮೇಲೆ ಮತ್ತೆ ಅದೇ ಹಿಂದಿನ ಪರಿಸ್ಥಿತಿಗೆ ಹೊರಟೋಗುತ್ತೆ. ಬುದ್ಧ ಮಾಡಿದಾಗ, ಬಸವಣ್ಣ ಮಾಡಿದಾಗ, ಅಂಬೇಡ್ಕರ್ ಮಾಡಿದಾಗ ಇದು ಸ್ವಲ್ಪ ಬದಲಾವಣೆ ಆಗ್ತದೆ, ಆಮೇಲೆ ಮತ್ತೆ ಹಳೆಯ ಪರಿಸ್ಥಿತಿಗೆ ಹೊರಟೋಗ್ತದೆ. ಕಾರಣ ಯಾಕಪ್ಪ ಅಂತಂದರೆ ಚಲನರಹಿತವಾದಂಥ ನಮ್ಮ ಜಾತಿ ವ್ಯವಸ್ಥೆ, ಚಲನೆಯೇ ಇಲ್ಲ. ಚಲನೆ ಸಿಗ್ಬೇಕಾದ್ರೆ ಏನು ಮಾಡಬೇಕು? ಆರ್ಥಿಕ ಸಾಮಾಜಿಕ ಶಕ್ತಿ ಬರಬೇಕು. ಆರ್ಥಿಕ ಸಾಮಾಜಿಕ ಶಕ್ತಿ ಬರದೇವ್ರೆ ಜಾತಿನೂ ಹೋಗಲ್ಲ, ಸಮಾಜನೂ ಕೂಡ ನಿರ್ಮಾಣ ಆಗಲ್ಲ.
ಈಗ ಓದು ಶಿಕ್ಷಣದಿಂದ ಬದಲಾವಣೆ ಆಗ್ತದೆ ಅಂತೇಳಿ ನಾವೆಲ್ಲ ಕನಸು ಕಂಡಿದ್ದು. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಕನಸು ಕಂಡಿದ್ರು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ, ಸಂಘಟನೆ, ಹೋರಾಟ, ಇದ್ರ ಮೂಲಕ ಬದಲಾವಣೆಯನ್ನು ಬಯಸಿದ್ರು. ಶಿಕ್ಷಣದ ಮೂಲಕ, ಸಂಘಟನೆ ಮೂಲಕ, ಹೋರಾಟದ ಮೂಲಕ. ಯಾಕಂತಂದ್ರೆ ಹೇಳಿ ಕೇಳಿ ನಮ್ಮದು ಜಾತಿ ವ್ಯವಸ್ಥೆ ಇರ್ತಕ್ಕಂಥ ಸಮಾಜ, ಚತುರ್ವರ್ಣ ವ್ಯವಸ್ಥೆ ಇರ್ತಕ್ಕಂಥ ಸಮಾಜ. ಒಂದು ಕಾಲದಲ್ಲಿ ಶೂದ್ರ ಜನಾಂಗದವರು ಯಾರೂ ಕೂಡ ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ ಬಹಳ ವರ್ಷಗಳ ಕಾಲ. ಮಹಿಳೆಯರಿಗೂ ಇರಲಿಲ್ಲ. ಬಹಳ ಸಂತೋಷ ಆಯಿತು, ಇಲ್ಲಿ ಒಬ್ಬ ಹೆಣ್ಮಗಳು ಇಂಗ್ಲೀಷ್ನಲ್ಲಿ ನಿರೂಪಣೆ ಮಾಡ್ತಾ ಇದ್ದದ್ದು, ಇಂಗ್ಲೀಷ್ನಲ್ಲಿ ನಿರೂಪಣೆ ಮಾಡ್ತಾ ಇದ್ದ ದಲಿತ ಹೆಣ್ಮಗಳು. ಬಹಳ ಸಂತೋಷ ಆಯ್ತು. ನಾನು ಕೇಳಿದೆ ಮಾದೇವಪ್ಪನಿಗೆ, ಯಾಕೆ ಇಂಗ್ಲೀಷ್ನಲ್ಲಿ ಮಾಡ್ತಾ ಇದ್ದೀರಿ ಅಂತಂದರೆ, ಮಾದೇವಪ್ಪ ಏನು ಹೇಳಿದ್ರು ಕೂಡ, ದಲಿತರಿಗೂ ಇಂಗ್ಲೀಷ್ ಬರ್ತದೆ ಅಂತ ಗೊತ್ತಾಗಲಿ ಅಂತ. ಅದಕ್ಕೆ ಮಾದೇವಪ್ಪ ಯಾವಾಗಲೂ ಇಂಗ್ಲೀಷ್ನಲ್ಲಿ ಮಾತಾಡ್ತಾ ಇರ್ತಾನೆ. ನಾನು ಕನ್ನಡದಲ್ಲಿ ಮಾತಾಡಿ ಮಾತಾಡಿ ಕನ್ನಡದಲ್ಲಿ ಬರೆದು ಬರೆದು ಇಂಗ್ಲೀಷೇ ಮರ್ತೋಯ್ತು ನನಗೆ. Usage is very important. Usage ಇಲ್ಲದೆ ಹೋದರೆ ಭಾಳ ಕಷ್ಟ ಆಗ್ತದೆ. ಆದ್ದರಿಂದ ನಾನು ನನ್ನ ಅನುಭವದ ಮಾತುಗಳೇನಪ್ಪ ಅಂತಂದರೆ, ನಮ್ಮ ಜಾತಿ ವ್ಯವಸ್ಥೆ ಹೆಂಗಾಗಿದೆ ಅಂತಂದರೆ, ನಾನು BSc ಓದುವಾಗ, ಲಾ ಓದುವಾಗ ಮನೇಲಿ ಇರ್ತಕ್ಕಂಥ ದನಕರುಗಳಿಗೆ ಕುಡಿಯೋ ನೀರು ಕುಡಿಸೋ ಕೆಲಸ ವಹಿಸಿದ್ರು ನನಗೆ ನಮ್ಮಪ್ಪ. ನಾನು ಬಾವಿಯಿಂದ ನೀರು ತಗೊಬಂದು ದನಕರುಗಳಿಗೆ ನೀರು ಕುಡಿಸ್ಬೇಕಾಗಿತ್ತು. ಬಾವಿನಲ್ಲಿ ನೀರು ಸೇದಕ್ಕೆ ಹೋಯ್ತಿದ್ದೆ. ಅಲ್ಲೆಲ್ಲ ಗುಬ್ಬಚ್ಚಿಗಳೆಲ್ಲ ಬಾವಿನಲ್ಲಿ ಸೇರ್ಕೊಂಡಿರೋವು. ಆ ಗುಬ್ಬಚ್ಚಿಗಳು ಹುಲ್ ಸೆತ್ತೆ ಇದೆಯಲ್ಲ, ಕಸ, ಆ ಕಸ ಎಲ್ಲ ನೀರಿನಲ್ಲಿ ಬಿಟ್ಬಿಟ್ಟಿರೋವು. ಆ ನೀರು ಮುಚ್ಕೊಂಡಿರೋದು ಆ ಕಸದಿಂದ. ನೀರು ತಗೋಬೇಕಾದ್ರೆ ನಾವು ಮೇಲೆ ಕೆಳಗೆ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ದೂರ ಹೋದ್ಮೇಲೆ, ಕಸ ದೂರ ಹೋದ್ಮೇಲೆ ನೀರು ತಗೊಳ್ಳಿ, ಆಮೇಲೆ ಬಂದಮೇಲೆ ಮತ್ತೆ ಸೇರ್ಕೊಬಿಡೋದು. ನಮ್ಮ ಜಾತಿ ವ್ಯವಸ್ಥೆ ಹಿಂಗೇ ಆಗಿರೋದು, ಬದಲಾವಣೆ ಆಗೋದಿಲ್ಲ. ಸ್ವಲ್ಪ ದೂರ ಹೋಗ್ತದೆ, ಮತ್ತೆ ಸೇರ್ತದೆ, ಮತ್ತೆ ದೂರ ಹೋಗ್ತದೆ, ಮತ್ತೆ ಸೇರ್ತದೆ. ಇದು ನನ್ನ ಅನುಭವದ ಮಾತುಗಳು. ಅದಕ್ಕೆ ನೋಡ್ರಿ, ನಾನು ಮುಖ್ಯಮಂತ್ರಿ ಆಗಿರುವಾಗ ಅಸಮಾನತೆ ಹೋಗ್ಬೇಕಲ್ಲ, ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ಬರಬೇಕಲ್ಲ, ಅದಕ್ಕೆ ಮಾಡಿದ್ದು ಏನು ಮಾಡಿದೆ ನಾನು 2013ರಲ್ಲಿ? 2013ರಲ್ಲಿ ಏನು ಹೇಳಯ್ಯ? ಸಮಾಜ ಕಲ್ಯಾಣ ಇಲಾಖೆ ಸಚಿವರು SCP TSP ಕಾಯ್ದೆ ಮಾಡಿದ್ದು. ಯಾವನಾರು ಮಾಡಿದಾರ? ಎಲ್ಲರೂ ಮಾಡಿದಾರೇನ್ರಿ? ಆಂಧ್ರ, ತೆಲಂಗಾಣ, ಕರ್ನಾಟಕ ಬಿಟ್ಟರೆ ಬೇರೆ ಯಾವ ರಾಜ್ಯದಲ್ಲೂ ಕೂಡ ಮಾಡಿರಲಿಲ್ಲ, ಮಾಡಿಲ್ಲ. ಮತ್ತೆ ನಿಮ್ಗೆ ಹೆಂಗೆ ಆರ್ಥಿಕ ಶಕ್ತಿ ಬರೋದು? ಹೆಂಗೆ ಶಕ್ತಿ ಬರೋದು ಹೆಂಗೆ? ಈಗ ಕೆಲವು ರಾಜಕೀಯ ಪಕ್ಷಗಳು ಇದಕ್ಕೆ ವಿರುದ್ಧವಾಗಿದ್ದಾವೆ.